ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ನಮ್ಗೇನಿದೆ ಏನು ಅನಿಸ್ತಿಲ್ಲ ನನಗೆ, ಯಾಕಂದ್ರೆ ಡಿ ಟಿ ನಾವು ರೆಗ್ಯುಲರ್ ನೋಡ್ತಾ ಇರ್ತೀವಿ ಕಾರ್ಪೊರೇಟ್ ಆಫೀಸಲ್ಲಿ. ಈಗ ಬಂದ್ಬಿಟ್ಟು ಮೂಗ್ ಬಸವಣ್ಣ ಹತ್ರ ಹಾಕೊಂಡು ನೋಡಿದ್ದಷ್ಟೇ. ಸೊ ಈಗ ನಾವು ಏನು ಡಿಸೈಡ್ ಮಾಡಿದೀವಿ ಅಂದರೆ, ಯಾರೇ ಬರಲಿ ಯಾರೇ ಬರದೇ ಇರಲಿ, ನಾವಂತೂ ಈ ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದಲ್ಲಿ ಯಾವುದೋ ದುಡ್ಡು ಕಟ್ಸ್ಕೊಂಡಿದ್ದಾರೆ.
ಎಲ್ಲ ವಿದ್ಯುತ್ ಗುತ್ತಿಗೆದಾರರು ಇವತ್ತು ಏನಿದ್ದಾರೆ, ಇವತ್ತು ಫ್ರೀಡಮ್ ಪಾರ್ಕ್ನಲ್ಲಿ ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಮೌನ ಪ್ರತಿಭಟನೆ ಮಾಡಬೇಕು ಅಂತ ನಮ್ಮ ರಾಜ್ಯಾದ್ಯಂತ ಇರತಕ್ಕಂಥ ಎಲ್ಲ ಗುತ್ತಿಗೆದಾರರು ಇವತ್ತಿನ ದಿವಸ ಸಭೆ ಸೇರಿ ಒಂದು ಮೌನ ಪ್ರತಿಭಟನೆಯನ್ನು ಸರ್ಕಾರದ ವಿರುದ್ಧ ಹಾಗೂ ನಮ್ಮ ಏನು ಎಸ್ಕಾಮ್ಸ್ ಇದ್ದಾವೆ, ಎಸ್ಕಾಮ್, ಬೆಸ್ಕಾಮ್, ಮೆಸ್ಕಾಮ್, ಚೆಸ್ಕಾಮ್ ಆಲ್ ಕಂಪ್ನಿಗಳಿದ್ದಾರೆ, ಅವರ ವಿರುದ್ಧವಾಗಿ ನಾವಿವತ್ತು ಪ್ರತಿಭಟನೆ ಮಾಡ್ತಾಯಿದ್ದೀವಿ. ಅದರಲ್ಲಿ ನಮ್ಮ ಬೆಸ್ಕಾಮ್ನ ತಾಂತ್ರಿಕ ನಿರ್ದೇಶಕರಾದ ರಮೇಶ್ ಅವರು ಹಾಗೂ ಮುಖ್ಯ ಮುಖ್ಯ ಇಂಜಿನಿಯರ್ ಆದ ಮಹಾಂತೇಶ್ರವರು ಬಂದು ನಮ್ಮ ಏನು ಸಮಸ್ಯೆಗಳಿದ್ದಾವೆ, ನಮ್ಮ ಸಾಧ್ಯವಾದಷ್ಟು ನಮ್ಮ ಕೈಲಾಗಿದ್ದು ನಾವು ಬಗೆಹರಿಸ್ತೀವಿ, ಸರ್ಕಾರದ ಮಟ್ಟದಲ್ಲಿರೋದ ಒಂದು ತಿಂಗಳು ಗಡುವು ತಗೊಂಡು ಅದನ್ನು ಸರಿ ಮಾಡ್ತೀವಿ ಅಂತ ಇದ್ದಾರೆ. ಏನು ಇವತ್ತಿನ ದಿವಸ ಬಡವ ಇವತ್ತಿನ ದಿವಸ ಒಂದು ಮನೆ ಕಟ್ಟಬೇಕು ಅಂತ ಬೆಂಗಳೂರು ಇರ್ಬೋದು, ತುಮಕೂರು, ಆಲ್ ಎಲ್ಲ ಜಿಲ್ಲೆಗಳಿಗೂ ಅದನ್ನು ಮಣ್ಣಾಕಂಥ ಕೆಲಸನ ನಮ್ಮ ಸರ್ಕಾರ ಮಾಡ್ತಾಯಿದೆ. ಅದೇ ರೀತಿ ಈ ಕೆಲಸನ ಯಾವುದೇ ಕಾರಣಕ್ಕೆ ಸರ್ಕಾರ ಮಾಡಬಾರ್ದು. ಏಕೆಂದರೆ ಬಡವ ಎಲ್ಲರಿಗೂ ಆಸೆ ಇರುತ್ತೆ, ಒಂದು ಮನೆ ಕಟ್ಟಬೇಕು, ಒಂದು ಸೈಟ್ ಬೇಕು ಅಂತ ಅವನು ಹುಟ್ಟಿದಾಗಿಂದ ಒಂದು ಯೋಚನೆ ಮಾಡ್ತಾ ಇರ್ತಾನೆ, ಕನಸು ಕಾಣ್ತಾ ಇರ್ತಾನೆ, ನಾನು ಒಂದು ಮನೇಲಿ ಒಳ್ಳೆತನದಾಗೆ ಬೆಳಗ್ಗೆ ಎಷ್ಟು ದಿವಸ ಅಂತ ಬಾಡಿಗೆ ಮನೇಲಿರಲಿ ಅಂತ. ಒಬ್ಬ ಯಾರೋ ಕೂಲಿ ಕಾರ್ಮಿಕ ಅವನಿಗೂ ಒಂದು ಆಸೆ ಇರುತ್ತೆ. ಇವರೇ ಒಂದು ಫ್ರೀ ಸೈಟ್ ಕೊಟ್ಟಿರ್ತಾರೆ, ಆ ಫ್ರೀ ಸೈಟಲ್ಲಿ ಮನೆ ಕಟ್ಟಿರೋ ಕರೆಂಟ್ ಕೊಡಲ್ಲ ಅಂತ ಅಂದರೆ ಯಾವ ರೀತಿ? B D A B D A ಮಾಡಿರ್ತಾರೆ, ಇವ್ರದ್ದೇ ಬಿ ಡಿ ಎ ಸೈಟಲ್ಲಿ ಮನೆ ಕಟ್ಟಿರುವ ಕರೆಂಟ್ ಕೊಡಲ್ಲ ಅಂತಾರೆ. ಅದೇ ರೀತಿ K A D B industries ಮಾಡಿದವರು ಇವರು, K S S I D C, K A D B ಅಂತ ಒಂದು ಸಂಸ್ಥೆ ಇವ್ರದ್ದೇ ಇದೆ. ಅಲ್ಲಿ ಏನು ಇಂಡಸ್ಟ್ರೀಸ್ ಇವತ್ತ ಮಾಡಿದ್ದಾರೆ, ಇವರೇ ಜಾಗ ಕೊಟ್ಟು ಇಂಡಸ್ಟ್ರೀಸ್ ಕಟ್ಟಿರೋ ಅಲ್ಲೂ ಕರೆಂಟ್ ಕೊಡ್ತಾ ಇರತಕ್ಕಂಥ ಕೆಲಸ ಅವೈಜ್ಞಾನಿಕವಾದ ಕೆಲಸನ ನಮ್ಮ ಸರ್ಕಾರ ಮಾಡ್ತಾಯಿದೆ. ಸರ್ಕಾರ ಇದಕ್ಕೆ ಮುನ್ನೆಚ್ಕೊಂಡು ಯಾವುದೇ ಒಂದು ಕೇಳೋಕೆ ಹೋದರೆ ನಮ್ಮದು ಉಚ್ಚ ನ್ಯಾಯಾಲಯ ಹೇಳಿದೆ, ಉಚ್ಚ ನ್ಯಾಯಾಲಯ ಹೇಳಿದೆ, ಸುಪ್ರೀಂ ಕೋರ್ಟ್ ಆದೇಶ. ಖಂಡಿತವಾಗ್ಲೂ ನಾವು ಸುಪ್ರೀಂ ಕೋರ್ಟ್ ಆದೇಶನ ಪರಿಪಾಲನೆ ಮಾಡೋಂಥ ನಾವು ಎಲ್ಲ ನಾವು ಇಂಜಿನಿಯರ್ ಓದಿದ್ದೀವಿ, ನಾವು ಡಿಪ್ಲೊಮೊ ಓದಿದ್ದೀವಿ, ಎಲ್ಲ ಓದಿದ್ದೀವಿ ಅಂತಾರೆ ನಮ್ಮ ವಿದ್ಯುತ್ ಗುತ್ತಿಗೆದಾರರು. ನಾವು ಯಾಕೆ ವಿದ್ಯುತ್ ಗುತ್ತಿಗೆದಾರನ ಆಯ್ಸ್ಕೊಂಡು ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂದರೆ, ಸ್ವಾಮಿ ನಮಗೂ ನಾವು ಹುಟ್ಬಿಟ್ಟಿದ್ದೀವಿ, ಹುಟ್ಟಿದ ಮೇಲೆ ನಾವು ಒಂದು ಜೀವನ ಮಾಡಬೇಕು, ಜೀವನ ಮಾಡೋಕ್ಕಿಲ್ಲ ನಿರುದ್ಯೋಗ ಸಮಸ್ಯೆ, ನೀವು ಕೊಡಿ ನಮಗೂ ಗೌರ್ಮೆಂಟ್ ಕೆಲಸ ಕೊಡಿ ಸ್ವಾಮಿ, ನಾವು ಉದ್ಯೋಗ ಮಾಡಲ್ಲ, ನಿಮ್ಮ ಜೊತೆ ನಾವು ಸೇರ್ಕೊಂತೀವಿ. ವಿದ್ಯುತ್ ಗುತ್ತಿಗೆದಾರರು ನಿರುದ್ಯೋಗಕ್ಕೆ ಸಮಸ್ಯೆ ಹಿಂದಲೇ ನಾವು ವಿದ್ಯುತ್ ಗುತ್ತಿಗೆದಾರರು ಸರ್ಕಾರದಿಂದ ಮಾನ್ಯತೆ ಪಡೆದೇ ನಾವು ಕೆಲಸ ಮಾಡ್ತಾ ಇರೋದು ಇವತ್ತಿನ ದಿವಸ. ಆದರೆ ನಮ್ಮ ಏನು ಇವತ್ತಿನ ದಿವಸ ಸರ್ಕಾರ ಮನೆ ಕಟ್ತಾರೆ ಬಡವ್ರಿಗೆ ಸುಮಾರು ಜನಕ್ಕೆ ಕರೆಂಟ್ ಕೊಟ್ಟಿಲ್ಲ. ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ಮನೆಗಳು ಬೆಂಗಳೂರಲ್ಲಿ ಕರೆಂಟ್ ಕೊಟ್ಟಿಲ್ಲ.
ಅದೇ ರೀತಿ ನಾವು ರಾಜ್ಯಾದ್ಯಂತ ತಗೊಂಡ್ರೆ ಸುಮಾರು ಹದಿಮೂರು ಸಾವಿರದಿಂದ ಹದಿನಾಲ್ಕು ಸಾವಿರ ಮನೆಗಳಿಗೆ ಡೆಪಾಸಿಟ್ ಕಟ್ಟಿಸ್ಕೊಂಡು ಇವತ್ತಿನ ದಿವಸ ಕತ್ಲೆ ಮನೇಲಿರ್ತಕ್ಕಂಥ ನಮ್ಮ ಸಿದ್ದರಾಮಣ್ಣವ್ರ ಸರ್ಕಾರ ಒಂದು ಕತ್ಲೆ ಭಾಗ್ಯನೂ ಒಂದು ಕೊಟ್ಬಿಡ್ಬೇಕಾಯ್ತು. ಅವತ್ತಿನ ದಿವಸ ನಾವು ಯಾರಿಗೂ ಕೊಡ ಕೊಡಲ್ಲ ಅಂತ ಕತ್ಲೆ ಭಾಗ್ಯ ಕೊಟ್ಬಿಟ್ಟಿದ್ರೆ ಇವತ್ತಿನ ದಿವಸ ನಾವೇನು ಸ್ಟ್ರೈಕ್ ಮಾಡೋಂಗಿರಲಿಲ್ಲ, ಏನೂ ಇರಲಿಲ್ಲ. ಒಂದು ಏನೇ ಒಂದು ಇನ್ನೂ ಇಂಪ್ಲಿಮೆಂಟ್ ಮಾಡ್ಬೇಕಾದ್ರೆ ಸರ್ಕಾರ ಇರ್ಬೋದು, ಆಲ್ ಎಸ್ಕಾಮ್ ಕಂಪ್ನಿಗಳು ಮುಂಚಿತವಾಗಿ ಒಂದು ಆರು ತಿಂಗಳು ಮುಂಚಿತವಾಗಿ ಒಂದು ಕಟ್ ಆಫ್ ಡೇಟ್ ಕೊಟ್ಟಿದ್ರೆ ಯಾರು ಇವತ್ತಿನ ದಿವಸ ಮನೆಗಳು ಕಟ್ತಿರ್ಲಿಲ್ಲ. ಹಂಗಾಗಿ ಮನೆಗಳು ಕಟ್ಟಿ ಬ್ಯಾಂಕಲ್ಲಿ ಸಾಲ ಲೋನ್ ತಿಳ್ಕೊಂಡು ಇವತ್ತಿನ ದಿವಸ ಎಲ್ಲ ಗ್ರಾಹಕರು ಬೀದಿಗೆ ಬಂದಿದ್ದಾರೆ. ಅದೇ ರೀತಿ ಗುತ್ತಿಗೆದಾರರು ಸಹ ದುಡ್ಡು ಇನ್ವೆಸ್ಟ್ ಮಾಡಿಬಿಟ್ಟಿದ್ದಾರೆ, ಅವರು ಸಹ ಇವತ್ತು ಬೀದಿ ಪಾಲು ಬಂದಿದ್ದಾರೆ. ಸುಮಾರು ಜನ ಝೊಮ್ಯಾಟೊ, ಸ್ವಿಗ್ಗಿ ಇಂಥ ಕಡೆ ಕೆಲಸ ಮಾಡ್ತಾಯಿದ್ದಾರೆ, ಹೋಟ್ಲಲ್ಲಿ ಕೆಲಸ ಮಾಡ್ತಾರೆ, ಆಟೋ ರಿಕ್ಷಾ ಓಡಿಸ್ತಾ ಇದ್ದಾರೆ. ಅಂಥ ಪರಿಸ್ಥಿತಿ ನಮ್ಮ ಗುತ್ತಿಗೆದಾರರಿಗೆ ಬಂದಿದೆ. ಇದನ್ನು ಸರ್ಕಾರ ಒಳ್ಳೆ ನ್ಯಾಯ ತೀರಿಸ್ಕೊಡ್ಬೇಕು. ಏನು ಇವತ್ತಿನ ದಿವಸ ಮನೆ ಕಟ್ಟಿರೋರಿಗೆ ಕರೆಂಟ್ ಕೊಡಬೇಕು ಅಂತ ತಮ್ಮ ಮಾಧ್ಯಮದ ಮುಖಾಂತರ ನಾನು ಕೇಳಿಸ್ಕೊತಾ ಇದ್ದೀನಿ. B V Narasimhaiah, S L N electricals, Peenya, ಮಾಜಿ ಮಾಜಿ ಉಪಾಧ್ಯಕ್ಷರು, K S L E C.
ರಾಜ್ಯ ವಿದ್ಯುತ್ ಗ್ರಾಹಕರು ಹಾಗೂ ವಿದ್ಯುತ್ ಗುತ್ತಿಗೆದಾರರ ಒಂದು ಪ್ರತಿಭಟನೆ ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಹಿಂದೆ ಏನು ಅರ್ಜಿ ನೋಂದಾಯಿಸಿದ್ದೋ ಅಂಥ ಎಲ್ಲ ಕಡಿತಗಳಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಬೇಕು. ವಿದ್ಯುತ್ ಸಂಪರ್ಕ ಕಲ್ಪಿಸಲಿಕ್ಕೆ ಏಕಾಏಕಿ ಇವತ್ತು ಅಪ್ಲೈ ಮಾಡಿದ್ರೆ ನಾಳೆ ಕೊಡೋಕ್ಕಾಗಲ್ಲ, ಹಲವಾರು ದಿನಗಳು ತಿಂಗಳುಗಳು ಬೇಕಾಗುತ್ತೆ. ಪವರ್ ಸ್ಯಾಂಕ್ಷನ್ ಆಗಿದ್ದಾವೆ, ಎಸ್ಟಿಮೇಟ್ ಆಗಿದ್ದಾವೆ, ಹಾಗೆ ವರ್ಕ್ ಆರ್ಡರ್ ಆಗಿದ್ದಾವೆ, ಮೀಟ್ರ್ ಫಿಕ್ಸ್ ಆಗಿದೆ, ಹಾಗೆ ಕನೆಕ್ಷನ್ ಕೂಡ ಕೊಟ್ಟಿದ್ದಾರೆ. ಅದಕ್ಕೆ ಆರ್ ನಂಬರ್ ಅಸೈನ್ ಆಗಬೇಕು, ಅದೆಲ್ಲ ಕೊಟ್ಟಿಲ್ಲ. ನಾವು ಕೇಳ್ತಾ ಇರೋದು, ನೀವು ನಾಲ್ಕು ನಾಲ್ಕು ಇಪ್ಪತ್ತೈದು ಇಪ್ಪತ್ತೈದು ಹಿಂದೆ ಏನು ಆಗಿದ್ದೋ ಅವೆಲ್ಲ ಕೊಟ್ಬಿಡಿ. ಹಾಗೆ ಸುಪ್ರೀಂ ಕೋರ್ಟ್ ಆದೇಶ ಅಂತಾರೆ, ಅದು ಹಿಂದೆ ಕೊಟ್ಟವೇನೋ ಆದೇಶ ಇದಾಗಲಿಲ್ವಾ? ಯಾಕೆ ನ್ಯಾಯಾಂಗ ನಿಂದನೆ ಆಗಲ್ಲ? ಅದ್ರ ಹಿಂದೆಯೇ ಏನು ರಿಜಿಸ್ಟರ್ ಆಗಿದ್ದವು ಡಿಸೆಂಬರ್ ಆದಮೇಲೆ ರಿಜಿಸ್ಟರ್ ಆದವನ್ನು ಎಲ್ಲವೂ ಸರ್ವಿಸ್ ಆಗಿದ್ದಾವೆ. ಸುಪ್ರೀಂ ಕೋರ್ಟ್ ಆದೇಶ ಆಗಿರೋದು ಡಿಸೆಂಬರ್ ಹದಿನೇಳು, ಅದೇ ಇಪ್ಪತ್ನಾಲ್ಕರಲ್ಲಿ. ಅದ್ರ ಆದಮೇಲೆ ರಿಜಿಸ್ಟರ್ ಆದವು, ಅದ್ರ ಹಿಂದೆ ರಿಜಿಸ್ಟರ್ ಆಗಿರೋಕ್ಕೆ ಬೆಲೆ ಇಲ್ವಾ? ಒಂದು ಕಡಿವಾಣ ಅಂದರೆ ಕಡತ ಅಂದರೆ ನೀಡಬೇಕು, ದಿನ ದಿನಾಂಕ ನಿಗದಿಪಡಿಸಬೇಕು. ಇಂಥವೆಲ್ಲ ನಾವು ಕೊಟ್ಬಿಡ್ತೀವಿ, ಅವೆಲ್ಲ ಇರೋವೆಲ್ಲ ತೊಗೊಂಬಿಡಿ ಅಂತ. ಯಾರು ಏಕಾಏಕಿ ಬಂದು ರಿಜಿಸ್ಟರ್ ಮಾಡ್ಕೊಳ್ಳಲ್ಲ. ಇಂಥವಕ್ಕೆಲ್ಲ ಕೊಡ್ತೀವಿ ಅಂದರೆ ವಿವಿಧ ಹಂತಗಳಲ್ಲಿ ಕ್ಲಿಯರ್ ಆಗಿರೋದು. ಇವತ್ತು ಆ ಇನ್ಸ್ಟಾಲೇಷನು ಏಳೂವರೆ ಲಕ್ಷ ಥ್ರೂಔಟ್ ಸ್ಟೇಟ್ ಇದೆ. ಬೆಸ್ಕಾಮ್ನ ವ್ಯಾಪ್ತಿನಲ್ಲಿ ನಾಲ್ಕು ಲಕ್ಷದ ಮೂವತ್ತು ಸಾವಿರ ಇನ್ಸ್ಟಾಲೇಷನ್ನು ಪೆಂಡಿಂಗ್ ಇದೆ. ಅದನ್ನು ಕೊಡೋಕ್ಕೆ ನಾವು ಇವತ್ತು ಆಗ್ರಹಿಸ್ತೀವಿ. ಇನ್ನೊಂದು ವಿಷಯ, ಸರ್ಕಾರ ತುಂಡು ಗುತ್ತಿಗೆ ಅಂತ ಒಂದು ಆದೇಶ ಮಾಡಿದೆ. ಏನೋ ಕಂಬ ಎತ್ತೋದು, ವೈರ್ ಎಳೆಯೋದು, I P ಸೆಟ್ಗಿರ್ಬೋದು, ನಿರಂತರ ಜ್ಯೋತಿಗಿರ್ಬೋದು, ವಿವಿಧ ಪ ನೀರಾವರಿ ಇಲ್ಲ ಇದಕ್ಕಿರ್ಬೋದು, ಹಾಗೆ ಸರ್ವಿಸ್ ಮ್ಯಾನಿಗಿರ್ಬೋದು, ಅದಕ್ಕೆಲ್ಲ ಕಂಬ ಎತ್ತೋದಕ್ಕೆ ನೀರ ಇದು ಐ ಒಂದು ಲಕ್ಷದಿಂದ ಐದು ಲಕ್ಷ ತುಂಡು ಗುತ್ತಿಗೆ ಕೊಡ್ತೀವಿ ಅಂತ ಸರ್ಕಾರ ಯಡಿಯೂರಪ್ಪನವರ ಆಗಿನ ಮುಖ್ಯಮಂತ್ರಿಗಳಾಗಿದ್ದಾಗ ಒಂದು ಆದೇಶ ಹೊರಡಿಸಿದ್ರು. ನಾವು ಅದನ್ನು ಅನುಷ್ಠಾನಕ್ಕೆ ತನ್ನಿ ಅಂತ ಹೇಳ್ತಾನೆ ಇದ್ದೀವಿ, ಅದು ಇದುವರೆಗೂ ಅನುಷ್ಠಾನಕ್ಕೆ ತಂದಿಲ್ಲ. ಬರೀ ಬೇಡಿಕೆ ಆಗಿದೆ.
ಅವ್ರು ಏನು ಮಾಡ್ತಾರೆ, ಎಲ್ಲವೂ ಪ್ಯಾಕೇಜ್ ಟೆಂಡರ್ ಕರೆದು ಬಿಡ್ತಾರೆ. ಪ್ಯಾಕೇಜ್ ಟೆಂಡರ್ ಕರೆದ್ರೆ ಅಧಿಕಾರಿ ವರ್ಗದವ್ರಿಗೆ ಹಾಗೆ ಸರ್ಕಾರಕ್ಕೆ ಒಂದು ಆದಾಯ ಬರುತ್ತೆ, ಅವರ ಇನ್ಕಮ್ ಹೆಚ್ಚಾಗುತ್ತೆ. ಅದನ್ನು ಬಿಡಿಸಿ ಹೇಳಬೇಕು ಅಂದರೆ ಬಿಡಿಸಿ ಹೇಳ್ತೀವಿ ಮಾಧ್ಯಮದ ಮುಖಾಂತರ. ನಮಗೇನು ಅಂಜಿಕೆ ಇಲ್ಲ, ಗಿಂಜಿಕೆ ಇಲ್ಲ. ಹಾಗೆ ನಾವು ಯಾವುದೇ ಥರ ಟೆಂಡರ್ ಕೆಲಸ ಮಾಡಲ್ಲ. ನಾವು ಕರ್ನಾಟಕ ಉಳಿಬೇಕು, ಕಂಪ್ನಿಗಳು ಉಳಿಬೇಕು, ಇದು ಯಾವುದು ಆಗಬಾರ್ದು. ಎಸ್ ಆರ್ ರೇಟಿಗೆ ನಾವು ಮಾಡೋಕ್ಕೆ ರೆಡಿ ಇದ್ದೀವಿ. ಎಸ್ ಆರ್ ರೇಟ್ ನಿಗದಿ ಬರ ದರ ಏನಿದೆ ಅದಕ್ಕೆ ಕೆಲಸ ಮಾಡಲಿಕ್ಕೆ ರೆಡಿ ಇದ್ದೀವಿ. ನಮ್ಮ ಸ್ಥಳೀಯ ಗುತ್ತಿಗೆದಾರರು ಅದು ಸಕಾಲದಲ್ಲಿ ಮಾಡಿಕೊಡ್ತಾರೆ. ನೀವಾದರೂ ಒಬ್ಬರನ್ನ ಟೆಂಡರ್ ಕೊಟ್ಟರೆ ಅದು ಎರಡು ವರ್ಷ ಮೂರು ವರ್ಷ ಆದರೂ ಆಗೋದಿಲ್ಲ. ಇದು ಸಕಾಲದಲ್ಲಿ ಆಗೋಂಥ ಕೆಲ ಕೆಲಸ ಮುಗಿದೋಗುತ್ತೆ. ಅದನ್ನು ಮಾಡ್ತಾ ಇಲ್ಲ. ಟೆಂಡರ್ ಗುತ್ತಿಗೆದಾರರಿಗೆ ಅವಕಾಶ ಮಾಡಿಕೊಡ್ತಾರೆ. ನಿಮಗೆಲ್ಲ ಗೊತ್ತಿದೆ, ರಾಜ್ಯದಲ್ಲಿ ಇವತ್ತು ಸ್ಮಾರ್ಟ್ ಮೀಟ್ರ್ ಬಗ್ಗೆ ಅಂತ ವಿವಿಧ ರಾಜ್ಯಗಳಲ್ಲಿ ಸ್ಮಾರ್ಟ್ ಮೀಟ್ರ್ ಬಗ್ಗೆ ಎಷ್ಟು ರೇಟ್ ಇದೆ ನೀವಾದರೂ ವಿಚಾರಿಸಿ. ನಮ್ಗೆ ಆಲ್ರೆಡಿ ಗೊತ್ತಿರೋದ್ರಿಂದ ನಾವು ಅಂಕಿಅಂಶ ಕೊಡ್ತೀವಿ. ಕೆಲವು ರಾಜ್ಯಗಳಲ್ಲಿ ಸಾವಿರದ ಆರುನೂರು ಇದೆ, ಕೆಲವು ರಾಜ್ಯಗಳಲ್ಲಿ ಎರಡು ಸಾವಿರದ ನಾನ್ನೂರು ಇದೆ, ಎರಡು ಸಾವಿರದ ಇನ್ನೂರು ಇದೆ. ಈ ಥರ ಎಲ್ಲ ಇದ್ದಾಗ ನಮ್ಮ ಕರ್ನಾಟಕದಲ್ಲಿ ಐದು ಸಾವಿರ ಯಾಕೆ ಕಂಪಲ್ಸರಿ ಮಾಡಿಬಿಟ್ಟಿದ್ದಾರೆ?
ಸ್ಮಾರ್ಟ್ ಮೀಟರ್ First government institution.
Government installation central government ಹೇಳಿದ್ದು ಅದನ್ನು ತಿರ್ಸಿ ಎಲ್ಲರೂ ತಗೊಬೇಕು ಅಂತಾರೆ. ಯಾಕೆ ಅಂದರೆ ಒಬ್ಬ ಗುತ್ತಿಗೆದಾರನ ಹತ್ರ, ಒಬ್ಬ ಮ್ಯಾನುಫ್ಯಾಕ್ಚರ್ ಹತ್ರ, ಮ್ಯಾನುಫ್ಯಾಕ್ಚರ್ ಅಲ್ಲ ಅವ ಸಪ್ಲೈಯರ್, ಅವನು ರಾಜಶ್ರೀ ಎಲೆಕ್ಟ್ರಿಕಲ್ ದಾವಣಗೆರೆ ಸಪ್ಲೈಯರ್, ಅವನ ಹತ್ರ ಕಿಕ್ ಬ್ಯಾಕ್ ತೊಗೊಂಡು ಇವತ್ತು ಕೋಟ್ಯಾಂತರ ರೂಪಾಯಿಗಳು ಕಿಕ್ ಬ್ಯಾಕ್ ತೊಗೊಂಡು ಐದು ಸಾವಿರ ರೂಪಾಯಿ ಒಂದು ಮೀಟ್ರ್ ಬೆಲೆ ಐದು ಸಾವಿರ ರೂಪಾಯಿ ಸಿಂಗಲ್ ಫೇಸ್, ತ್ರೀ ಫೇಸ್ ಹತ್ತು ಸಾವಿರ ರೂಪಾಯಿ, ಇ ಟಿ ವಿ ಮೀಟ್ರ್ ಅಂತ ಇದೆ ಇಪ್ಪತ್ತೆಂಟು ಸಾವಿರ ರೂಪಾಯಿ. ಈ ಥರ ನಿಗದಿಪಡಿಸಿದ್ದಾರೆ. ಇದು ನಮ್ಮ ಗ್ರ ಕರ್ನಾಟಕದ ಗ್ರಾಹಕರುಗಳಿಗೆ, ನಾವು ಗ್ರಾಹಕರೇ, ನಾವು ನಮ್ಮನೆ ಕರೆಂಟ್ ತೊಗೊಬೇಕು ಅಂದರೆ ನಾವು ಇದು ಕಟ್ಟಲೇಬೇಕಾಗುತ್ತೆ. ಇದು ತುಂಬ ಅನ್ಯಾಯ. ಹಾಗೆ ರೈತರು I P ಸೆಟ್ಗೆ, I P set ಅಂದರೆ ನಿಮ್ಮ ಅಣ್ಣ ತಮ್ಮದಿರೋ ಅಕ್ಕ ತಂಗಿರೋ ಊರಲ್ಲಿ ಹಳ್ಳಿ ಒಳಗಿರ್ತಾರೆ, ನೀವೆಲ್ಲ ಹಳ್ಳಿಯಿಂದ ಬಂದಿರೋರು, ನಿಮಗೆ ಇರ್ತಾರೆ. ಅವನು ಹತ್ತು ಸಾವಿರ ರೂಪಾಯಿ ಕಟ್ಟಿದ್ರೆ ಒಂದು ಕನೆಕ್ಷನ್ ಕೊಡಬೇಕು, ಅವನು ಒಂದು ಕನೆಕ್ಷನ್ ಕೊಡಬೇಕಂದ್ರೆ ಒಂದು ಟ್ರಾನ್ಸ್ಫಾರ್ಮರ್ ಹಾಕಬೇಕು. ಆದರೆ ಇನ್ನೊಂದು ಟ್ರಾನ್ಸ್ಫಾರ್ಮರ್ ಬೇಕು, ಇನ್ನೂ ಒಬ್ಬರು ಕನ್ಸ್ಯೂಮರ್ ಅಪ್ಲೈ ಮಾಡಬೇಕಂತೆ. ನಾವು ಇನ್ಯಾರು ಅಣ್ಣ ತಮ್ಮದಿರನ್ನ ಅಕ್ಕ ತಂಗಿರನ್ನ ಅಲ್ಲಿ ಎಳ್ಕೊಂಬರೋಣ ಪಕ್ಕದಲ್ಲಿ, ಅದಕ್ಕೆ ಕನಿಷ್ಠ ನಾವು ಮಾಡ್ಕೊಳ್ಳೋಕ್ಕೆ ನಾಲ್ಕು ಐದು ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಅದು ಸರ್ಕಾರ ರೈತರಿಗೆ ಅಂತ ಕೊಟ್ಟಿರೋದು, ಅದು ಕೂಡ ಅವೈಜ್ಞಾನಿಕ. ಇದ್ರ ಬಗ್ಗೆ ನಮ್ಮ ಹೋರಾಟ ಇದೆ. ಜೊತೆಗೆ ನಮ್ಮನ್ನು ಗುತ್ತಿಗೆದಾರರು, ನಾವು ಲೈಸೆನ್ಸ್ ಪಡೆದವರು, ಕರ್ನಾಟಕ ರಾಜ್ಯದಲ್ಲಿ ಮೂವತ್ತೈದು ಸಾವಿರ ಜನ ಗುತ್ತಿಗೆದಾರರಿದ್ದೀವಿ ಲೈಸೆನ್ಸ್ ಪಡೆದವರು. We are not mediators. ನಾವು ಯಾವುದೋ ಆರ್ ಟಿ ಹತ್ರ ನಾವು ಏನೋ ಮಾಡಿಸ್ಕೊಡ್ತೀವಿ ಅಂತ ಆ ಕೆಲಸ ಮಾಡ್ತಾ ಇಲ್ಲ. ನಾವು ಲೈಸೆನ್ಸ್ ತಗೊಂಡು ನಮ್ಮ ಹತ್ರ ವರ್ಕರ್ಸ್ ಇಟ್ಕೊಂಡು ಕೆಲಸವನ್ನು ಮಾಡಿಸ್ಕೊಡೋದು. ಮನೆ ಗುತ್ತಿಗೆದಾರರಿರ್ಬೋದು, ಇವ್ರಿಗೆ ಮನೆಯವ್ರಿಗಿರ್ಬೋದು, ಇಂಡಸ್ಟ್ರಿಯಲಿಸ್ಟ್ಗಿರ್ಬೋದು, ವಾಣಿಜ್ಯ ಬಳಕೆಗಿರ್ಬೋದು, ಅಪಾರ್ಟ್ಮೆಂಟ್ಗಳಿಗಿರ್ಬೋದು, ಇದೆಲ್ಲ ವೈರಿಂಗನ್ನು ಮಾಡಿ ಆ ಸಮಾಪನ ವರದಿ ಕೊಡಬೇಕು. ಮತ್ತು ಗ್ರಾಹಕರು ಈ ಗುತ್ತಿಗೆ ಕೆಲಸವನ್ನು ನಮಗೆ ಕೊಡ್ತಾರೆ, ಏನಂತ ಕೆ ಇ ಬಿನಲ್ಲಿ ಓಡಾಡ್ಬಿಟ್ಟು ಕೆಲಸ ಮಾಡಿಸ್ಕೊಡಿ ಅಂತ. ಕಾರಣ ಇಷ್ಟೇ, ಅಲ್ಲೋದ್ರೆ ಚರ್ಮದ ಸಮೇತ ಸುಲಿದು ಬಿಡ್ತಾರೆ ಅಂತ. ಕಾಂಟ್ರಾಕ್ಟರ್ ಆದ್ರೆ ಅಟ್ಲೀಸ್ಟ್ ಒಂದು ನಿಮಿ ಒಂದು ಲಿಮಿಟಾಗಿ ತೊಗೊಂಡು ಏನೋ ಒಂದು ಮಾಡಿಕೊಡ್ತಾರೆ ಅಂತ. ಹಾಗಾಗಿ ನಮ್ಮ ಗುತ್ತಿಗೆದಾರರಿಗೆ ಅವಮಾನ ಮಾಡೋ ರೀತಿಯಲ್ಲಿ ಗುತ್ತಿಗೆದಾರನ ಮಿಡ್ಲ್ ಮ್ಯಾನ್ ಅಂತ ಅಂದ್ಬಿಟ್ಟಿದ್ದಾರೆ, ಹೇಳಿದ್ದಾರೆ, ಅಪ್ಲಿಕೇಶನ್ ತೆಗೆದಿದ್ದಾರೆ. ಇದಕ್ಕೆ ನಾವು ಹಿಂದೆ ಏನೇನು ತೆಗೆದಿದ್ರು, ನಾವು ಲಾ ಕೆ ಆರ್ ಸರ್ಕಲಲ್ಲಿ ಲಾಠಿ ಚಾರ್ಜ್ ಆಯಿತು ಅಂತ ಉಗ್ರವಾದ ಹೋರಾಟ ಮಾಡಿದ್ದು. ಇತಿಹಾಸದಲ್ಲಿ, ಸಂಘದ ಇತಿಹಾಸದಲ್ಲಿ, ನೂರ ನಾಲ್ಕು ವರ್ಷದ ಇತಿಹಾಸದಲ್ಲಿ ಈ ಒಂದು ನೀಚ ಮಟ್ಟದ ಏಳು ತಿಂಗಳು ಎಂಟು ತಿಂಗಳಿಂದ ನಮ್ಮ ಹೊಟ್ಟೆಯ ಮೇಲೆ ಹೊಡೆದಿದ್ದಾರೆ ಸರ್ಕಾರ, ಕಂಪನಿಗಳು. ನಾವೇನು ಒಂದೇ ಒಂದು ಹೋರಾಟ ಅಂದರೆ ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಹಿಂದೆ ಕೊಟ್ಟಂಥ ಅಪ್ಲಿಕೇಶನ್ಗಳಿಗೆಲ್ಲ ಸರ್ವಿಸ್ ಕೊಟ್ಬಿಟ್ರೆ ನಾವು ಕಮಿಟ್ ಮಾಡ್ಕೊಂಡಿದ್ದೀವಿ ಗ್ರಾಹಕರ ಹತ್ರ. ಉದಾಹರಣೆ, ನಿಮ್ಮದೇ ಮನೆ ಸರ್ವಿಸ್ ಕೊಡ್ತೀವಿ ಅಂದರೆ ಇವತ್ತೇನಾಗಿದೆ, ನೀವು.